ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರ ಮನೆಯಲ್ಲೂ ವಾಷಿಂಗ್ ಮಿಷಿನ್ ಅಂತೂ ಇದ್ದೇ ಇರುತ್ತೆ, ನೀವು ಯೂಸ್ ಮಾಡ್ತಾನೆ ಇರ್ತೀರಾ. ಹಾಗಾದರೆ ನಿಮಗೆ ಈ ವಿಚಾರ ಅಂತೂ ಗೊತ್ತಿರಲೇಬೇಕು. ನೀವು ವಾಷಿಂಗ್ ಮಿಷಿನು ಉಪಯೋಗಿಸ್ತಿದ್ದೀರಾ ಅಂತ ಅಂದರೆ ದಯವಿಟ್ಟು ಈ ತಪ್ಪನ್ನು ಯಾರೂ ಮಾಡಬೇಡಿ. ವಾಷಿಂಗ್ ಮಿಷಿನ್ಗೆ ನಾವು ಬಟ್ಟೆ ಹಾಕೋವಾಗ ತುಂಬಾ ಹುಷಾರಾಗಿರಬೇಕು. ಅಪ್ಪಿತಪ್ಪಿನೂ ಈ ಥರ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ದಯವಿಟ್ಟು ಹಾಕೋಕೆ ಹೋಗಬೇಡಿ. ವಾಷಿಂಗ್ ಮಿಷಿನ್ಗೆ ಯಾವ ಥರ ಬಟ್ಟೆ ಹಾಕಬೇಕು, ಯಾವ ಥರ ಬಟ್ಟೆ ಹಾಕಬಾರ್ದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ವೋ, ಕೆಲವೊಂದು ಬಟ್ಟೆಗಳನ್ನ ವಾಷಿಂಗ್ ಮಿಷಿನಲ್ಲಿ ಹಾಕಬಾರ್ದು. ಅದರಲ್ಲಿ ಮೊದಲನೇದು ಈ ಡಿಸೈನ್ ಆಗಿರೋಂಥ ಬಟ್ಟೆಗಳನ್ನ ಹಾಕಬಾರ್ದು. ಅಂದರೆ ಎಂಬ್ರಾಯ್ಡ್ರಿ ಆಗಿರೋಂಥ ಬಟ್ಟೆಗಳನ್ನ ವಾಷಿಂಗ್ ಮಿಷಿನಲ್ಲಿ ಹಾಕಕ್ಕೆ ಹೋಗ್ಬಾರ್ದು. ಜಾಸ್ತಿ ವರ್ಕ್ ಇರೋಂಥ ಬಟ್ಟೆಗಳು ಮತ್ತು ಎಂಬ್ರಾಯ್ಡ್ರಿ ಇರೋಂಥ ಬಟ್ಟೆಗಳನ್ನ ಮಿಷಿನಲ್ಲಿ ಹಾಕಬಾರ್ದು. ಯಾಕಂದರೆ ಬಟ್ಟೆ ಹಾಳಾಗುತ್ತೆ. ಈ ಬಟ್ಟೆ ಮೇಲೆಲ್ಲ ಸ್ಟೋನಿಂದ ಎಲ್ಲ ವರ್ಕ್ ಮಾಡಿರುತ್ತಾರೆ ನೋಡಿ, ಅದೆಲ್ಲ ಕಿತ್ತೋಗುತ್ತೆ. ಜಾಸ್ತಿ ಗ್ಲಾಸ್ ವರ್ಕ್ ಎಲ್ಲ ಇತ್ತು ಅಂದರೆ ವಾಷಿಂಗ್ ಮಿಷಿನು ಹಾಳಾಗೋ ಸಾಧ್ಯತೆ ಕೂಡ ಇರುತ್ತೆ. ಇಂಥ ಬಟ್ಟೆಗಳನ್ನೆಲ್ಲ ಡ್ರೈ ಕ್ಲೀನಿಂಗ್ ಕೊಟ್ಟರೆ ಒಳ್ಳೆಯದು. ಇನ್ನು ಎರಡನೇ ಬಟ್ಟೆ ಯಾವುದಪ್ಪ ಅಂತ ಅಂದರೆ ಒಳ ಉಡುಪುಗಳು. ಕೆಲವರು ಇಂಥ ಬಟ್ಟೆಗಳನ್ನು ಸಹ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡ್ತಾರೆ. ಈ ಥರ ಮಾಡ್ತಾ ಇದ್ರೆ ಇವತ್ತೇ ನಿಲ್ಲಿಸ್ಬಿಡಿ. ಈ ಒಳ ಉಡುಪಿನಲ್ಲಿ ಇರುವಂತಹ ಉಕ್ಕುಗಳು ಮಿಷಿನಲ್ಲಿ ಸಿಗಾಕೊಳ್ಳೋ ಚಾನ್ಸು ಕೂಡ ಇರುತ್ತೆ. ಇದರಿಂದ ಮಿಷಿನ್ಗೆ ತೊಂದರೆ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಮುಂದಿನ ಬಟ್ಟೆ ಯಾವುದು ಅಂದರೆ ರೇಷ್ಮೆ ಬಟ್ಟೆಗಳು. ಈ ರೇಷ್ಮೆ ಶರ್ಟು ಮತ್ತು ಸೀರೆಗಳೆಲ್ಲ ಇರುತ್ತಲ್ಲ, ಅದನ್ನು ವಾಷಿಂಗ್ ಮಿಷಿನಲ್ಲಿ ಹಾಕಬಾರ್ದು. ಈ ರೇಷ್ಮೆ ಬಟ್ಟೆಗಳನ್ನ ಆ ತಗೊಳ್ಳಬೇಕಾದ್ರೇ ಆ ಟ್ಯಾಗ್ ಮೇಲೇ ಹಾಕಿರ್ತಾರೆ ನೋಡಿ, ವಾಷಿಂಗ್ ಮಿಷಿನ್ಗೆಲ್ಲ ಹಾಕ್ಬಾರ್ದು ಇದನ್ನ ಅಂತ. ಡ್ರೈ ಕ್ಲೀನಿಂಗ್ ಕೊಡಬೇಕು ಅಂತ ಮಾತ್ರ ಬರ್ದಿರ್ತಾರೆ. ಈ ರೇಷ್ಮೆ ಬಟ್ಟೆಗಳನ್ನ ಮನೆಯಲ್ಲೇ ಸೋಪು ಅಥವಾ ಶಾಂಪು ಹಾಕಿ ಕೈನಲ್ಲೇ ವಾಶ್ ಮಾಡಿದ್ರೂ ಸಾಕು. ಇನ್ನು ಉಲ್ಲನ್ ಬಟ್ಟೆಗಳು, ಇಂತಹ ಬಟ್ಟೆಗಳನ್ನ ಹಾಕೋದ್ರಿಂದನೂ ಸಹ ಮಿಷಿನು ಹಾಳಾಗುತ್ತೆ. ಇನ್ನು ಬಟ್ಟೆಗಳ ಮೇಲೆ ಗುಳ್ಳೆ ಗುಳ್ಳೆ ಥರ ಬರುತ್ತೆ ನೋಡಿ, ಆ ಥರ ಬಬಲ್ಸ್ ಬರೋ ಚಾನ್ಸು ಕೂಡ ಇರುತ್ತೆ. ಇದಕ್ಕೋಸ್ಕರನೇ ಇಂಥ ಬಟ್ಟೆಗಳನ್ನೆಲ್ಲ ಮಿಷಿನ್ಗೆ ಹಾಕಕ್ಕೆ ಹೋಗಬಾರ್ದು, ಮಿಷಿನು ಹಾಳಾಗೋ ಚಾನ್ಸು ಕೂಡ ಇರುತ್ತೆ. ಮುಂದಿನ ಬಟ್ಟೆಗಳು ಯಾವುದಪ್ಪ ಅಂತ ಅಂದರೆ ಇದು ಇದು ಲೆದರು, ಅಂದರೆ ಚರ್ಮದ ಬಟ್ಟೆಗಳು. ಇಂಥ ಬಟ್ಟೆಗಳನ್ನು ಸಹ ವಾಷಿಂಗ್ ಮಿಷಿನಲ್ಲಿ ಹಾಕಕ್ಕೆ ಹೋಗಬಾರ್ದು. ಯಾಕಂದರೆ ಇಂಥ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಬಟ್ಟೆ ಕಂಪ್ಲೀಟಾಗಿ ಹಾಳಾಗೋಗುತ್ತೆ. ಇಂತಹ ಬಟ್ಟೆಗಳನ್ನ ನೀವೇನಾದರೂ ವಾಷಿಂಗ್ ಮಿಷಿನಲ್ಲೆಲ್ಲ ಹಾಕ್ತಾ ಇದ್ದರೆ ಇವತ್ತಿಗೆ ನಿಲ್ಲಿಸ್ಬಿಡಿ, ಹಾಕಕ್ಕೆ ಹೋಗಬೇಡಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.